ನಡಿ, ನಿಜವಾದ ಮುಕ್ತಿನ ಒಂದು ನಡಿ.
ಪಶು ಪಕ್ಷಿಗಳ ಜನ್ಮವ ಕಳೆದು ಮಾನವ ಜನ್ಮ ಸುಳೆ ಪದವಿ ಪಡೆದು, ತಿಳಿಯಲಾರದ ಸುಳ್ಳ ಕಾಲವ ಕಳೆದು ನರ ಜನ್ಮದ ಸುಖ ಲಾಭವ ಪಡೆದು, ತಿರು ತಿರುಗಿ ಜಲುಮಕ ಬರುಬ್ಯಾಡರಿ, ಭವಸಾಗರ ದಾಟುವುದು ವಿಚಾರ ಮಾಡಾರಿ, ಪರಮಾನಂದನ ಸುಖವ ಪಡೆಯಬೇಕಾರೆ.
ಆದಿಶಕ್ತಿ ಜಾತ್ರೆಗೆ ಹೋಗ ನಡಿ, ಹೋಗಿ ಬರವೋ ನಡಿ, ನಂಬಿಕೆಯಿಂದ ಸೇವಾ ಮಾಡ ನಡಿ, ನಿಜವಾದ ಮುಕ್ತಿನ ಒಂದು ನಡಿ.
ನಿತ್ಯವ ತಿಳಿಬೇಕ ಮಾಯದ ಸಂಸಾರ, ಎಲ್ಲ ಇಲ್ಲೇ ಬಿಟ್ಟ ಕೊಟ್ಟ ಹೋಗುದು ಬಾರಾರ. ಕಾಮ ಕ್ರೋಧಗಳ ವಿಚಾರ ಮಾಡ್ರಿ ಜರ, ನಿಜ ಹಿಡಿದ ದಾರಿ ನೀವು ನಡ್ರಿ ಸಾರ ಸಾರ. ಕರ ಸುಳ್ಳ ಈ ಮಾತ ನೋಡ್ಬೇಕಾರಿ, ಸಜ್ಜನರ ಸಂಗ ಮಾಡಬೇಕು ಹಗಲು ರಾತ್ರಿ, ಸುಳ್ಳ ಮೋಹದೊಳಗ ಬಿದ್ದು ಮಾಡಬೇಡ ನಿದ್ದೆ.
ಆದಿಶಕ್ತಿ ಜಾತ್ರೆಗೆ ಹೋಗ ನಡಿ, ಹೋಗಿ ಬರವೋ ನಡಿ, ನಂಬಿಕೆಯಿಂದ ಸೇವೆ ಮಾಡ ನಡಿ, ನಿಜವಾದ ಮುಕ್ತಿನ ಒಂದು ನಡಿ.
ನಿತ್ಯವ ತಿಳಿಬೇಕ ಮಾಯದ ಸಂಸಾರ, ಎಲ್ಲ ಇಲ್ಲೇ ಬಿಟ್ಟ ಕೊಟ್ಟ ಹೋಗುದು ಬಾರಾರ. ಕಾಮ ಕ್ರೋಧಗಳ ವಿಚಾರ ಮಾಡ್ರಿ ಜರ, ನಿಜ ಹಿಡಿದ ದಾರಿ ನೀವು ನಡ್ರಿ ಸಾರ ಸಾರ. ಕರೆ ಸುಳ್ಳ ಈ ಮಾತ ನೋಡ್ಬೇಕಾರಿ, ಸಜ್ಜನರ ಸಂಗ ಮಾಡಬೇಕು ಹಗಲು ರಾತ್ರಿ, ಸುಳ್ಳ ಮೋಹದೊಳಗ ಬಿದ್ದು ಮಾಡಬೇಡ ನಿದ್ದೆ.
ಆದಿಶಕ್ತಿ ಜಾತ್ರೆಗೆ ಹೋಗ ನಡಿ, ಹೋಗಿ ಬರವೋ ನಡಿ, ನಂಬಿಕೆಯಿಂದ ಸೇವೆ ಮಾಡ ನಡಿ, ನಿಜವಾದ ಮುಕ್ತಿನ ಒಂದು ನಡಿ.
ಅದರ ಮೊದಲಾದ ಅಗ್ನಿಯ ಚಕ್ರ ಏರಿ ನೋಡಬೇಕ್ರಿ ಆಗಿ ನಿರ್ಧಾರ. ಧೂಮದ ಸ್ಥಳದಲ್ಲಿ ಇದ್ದಳ ಪೂರ, ಕಂಡ ಹಿಡಿರಿ ಆದಿ ಶಕ್ತಿ ಅವತಾರ. ತತ್ವಜ್ಞಾನಿಗೆ ಭೇಟಿ ಆಗ್ತಾಳರಿ, ಅಜ್ಞಾನಿಗೆ ಏನು ತಿಳಿಯದಲ್ಲ ರೀ. ಹಿಂಗ ತಿಳ ತಿಳದ ಮಾರಿ ಜಗದಂಬ ಜಾತ್ರೆಯ.
ಆದಿಶಕ್ತಿ ಜಾತ್ರೆಗೆ ಹೋಗ ನಡಿ, ಹೋಗಿ ಬರವು ನಡಿ, ನಂಬೆಗೆಲಿಂದ ಸೇವಾ ಮಾಡ ನಡಿ, ನಿಜವಾದ ಮುಕ್ತಿನ ಒಂದು ನಡಿ.
ಅದರ ಮೊದಲಾದ ಅಗ್ನಿಯ ಚಕ್ರ ಏರಿ ನೋಡಬೇಕ್ರಿ ಆಗಿ ನಿರ್ಧಾರ. ಧೂಮದ ಸ್ಥಳದಲ್ಲಿಯ ಇದ್ದಳ ಪೂರ ಕಂಡ ಹಿಡೀರಿ ಆದಿ ಶಕ್ತಿ ಅವತಾರ. ತತ್ವಜ್ಞಾನಿಗೆ ಭೇಟಿ ಆಗ್ತಾಳಾರಿ, ಅಜ್ಞಾನಿಗೆ ಇದು ತಿಳಿಯಲಲ್ಲಾರಿ. ಹಿಂಗ ತಿಳ ತಿಳದ ಮಾಡ ಜಗದಂಬಾನ್ ಜಾತ್ರೆಯ.
ಆದಿಶಕ್ತಿ ಜಾತ್ರೆಗೆ ಹೋಗ ನಡಿ, ಹೋಗಿ ಬರವು ನಡಿ, ನಂಬೆಗೆಲಿಂದ ಸೇವಾ ಮಾಡ ನಡಿ, ನಿಜವಾದ ಮುಕ್ತಿನ ಒಂದು ನಡಿ.
ಎಳಕೊಳ ನಂಬುದು ಧೂಮಶೀತಾಳ, ಆದಿಶಕ್ತಿ ಮಾಡಿದ್ದಾಳು ಅಲ್ಲಿ ಠಿಕಾಣ. ಮೇಲ್ಗೊಂಡ ಹಿಡದಾನ ಆಕಿಯ ಕೂನ, ಖಾತ್ರಿಯ ಮಾತಿದು ಇಲ್ಲೋ ಅನುಮಾನ. ರೇವಣ ಸಿದ್ಧ ಸದ್ಯ ಹಿಂಗ ಹೇಳತಾನಾರಿ, ಹಿರಿಗುಡ್ಡಕ್ಕೆ ನೀವು ಒಮ್ಮೆ ಬರಬೇಕಾರಿ, ಅಲ್ಲೇ ರೇಣುಕಾನ ಸ್ಥಾಪನೆ ನೋಡ್ಬೇಕಾರೆ.
ಆದಿಶಕ್ತಿ ಜಾತ್ರೆಗೆ ಹೋಗ ನಡಿ, ಹೋಗಿ ಬರವು ನಡಿ, ನಂಬೆಗೆಲಿಂದ ಸೇವಾ ಮಾಡ ನಡಿ, ನಿಜವಾದ ಮುಕ್ತಿನ ಒಂದು ನಡಿ.
ಏ ಆದಿಶಕ್ತಿ ಜಾತ್ರೆಗೆ ಹೋಗು ನಡಿ, ಹೋಗಿ ಬರು ನಡಿ, ಅಂಬಿಗಿನಿಂದ ಸೇವಾ ಮಾಡೋನು ಮಾಡಿ, ನಿಜವಾದ ಮುಕ್ತಿನ. ಆ ಏ ತಮ್ಮ.